ಕಾಯಿಲೆ ಎರಡೇ ತರ ಬರೋದು, ನೆನ್ಪಿಟ್ಕೊಳ್ಳಿ. ಎರಡೇ ಕಾಯಿಲೆ ಇರೋದು, ಸಾವಿರ ಕಾಯಿಲೆ ಇಲ್ಲ. ಒಂದು ಪೋಷಣೆ ಕಡಿಮೆ ಆಗಿರುತ್ತೆ ದೇಹಕ್ಕೆ, ಇಲ್ಲ ಎರಡನೇದು ಆರ್ಗನ್ ಫಂಕ್ಷನ್ ಕಮ್ಮಿ ಆಗಿರುತ್ತೆ. ಒಂದೆರಡು ಎಕ್ಸಾಂಪಲ್ ಕೊಡ್ತೀನಿ, ನಿಮ್ಗೆ ಗೊತ್ತಾಗುತ್ತೆ. ಫಾರ್ ಎಕ್ಸಾಂಪಲ್, ತುಂಬಾ ಜನಕ್ಕೆ ಏರ್ ಫಾಲ್ ಅಂತ ಹೇಳ್ತೀರ. ಏನ್ ಕಾಯಿಲೆ ಅದು? ಒಂದು, ನಿಮ್ಮ ದೇಹದಲ್ಲಿ ಯಾಂಗ್ ಎಕ್ಸಸ್ ಆಗಿರುತ್ತೆ, ಹೀಟ್ ಜಾಸ್ತಿ ಆಗಿರುತ್ತೆ, ಅದರಿಂದ ಕೂದಲು ಉದುರ್ತಾ ಇರುತ್ತೆ. ಇಲ್ಲ ಇನ್ನು ಕಮ್ಮಿ, ಯಾವಾಗ ಯಾಂಗ್ ಜಾಸ್ತಿ ಆಗುತ್ತಲ್ವ ದೇಹದಲ್ಲಿ, ಇನ್ ಕಮ್ಮಿ ಆಗುತ್ತೆ. ಬಿಸಿ ಜಾಸ್ತಿ ಆದಷ್ಟು ದೇಹದಲ್ಲಿ, ಹೀಟ್ ಜಾಸ್ತಿ ಆದಷ್ಟು ರಕ್ತ ಕಮ್ಮಿ ಆಗುತ್ತೆ. ಯಾಕೆ ಹೇಳಿ? ರಕ್ತನ ದ್ರವ ಅಲ್ವಾ? ಯಾವಾಗ ಹೀಟ್ ಜಾಸ್ತಿ ಆಗ್ತಾ ಹೋಗುತ್ತೆ, ರಕ್ತ ಕುಂದುತ್ತಾ ಹೋಗುತ್ತೆ. ಯಾವಾಗ ನಿಮ್ಮ ದೇಹದಲ್ಲಿ ರಕ್ತ ಕಡಿಮೆ ಆಗುತ್ತೋ ನಿಮ್ಮ ದೇಹಕ್ಕೆ ಪೋಷಣೆ ಸಿಗಲ್ಲ. ಅವಾಗ ಬಾಡಿ ಹೇಳುತ್ತೆ, ನನ್ಗೆ ನೂರು ಯೂನಿಟ್ ಎನರ್ಜಿ ಬೇಕು, ನನಗೆ ಸಿಗ್ತಿರೋದು ಎಂಬತ್ತು ಯೂನಿಟ್. ಅದಕ್ಕೇನ್ ಮಾಡುತ್ತೆ, ಆ ಎಂಬತ್ತು ಯೂನಿಟ್ ನ ಫಸ್ಟ್ ವೈಟಲ್ ಆರ್ಗನಿಗೆ ಕೊಟ್ಬಿಡುತ್ತೆ. Heart, kidney, lungs, liver, vital, ಅವರಿಗೆ ಪೋಷಣೆ ಕಡಿಮೆ ಮಾಡಂಗಿಲ್ಲ. ಅದ್ರ ಮೇಲೆ ಉಳಿದ್ರೆ ಮಾತ್ರ ನಾನ್ ವೈಟಲ್ ಆರ್ಗನ್ಸಿಗೆ ಕೊಡುತ್ತೆ ಎನರ್ಜಿ. ಯಾವುದು non vital organs? Hair, skin, okay, and other external organs, ಕಿವಿ ಕೇಳಿಸೋದು, ನೋಡೋದು, ವಾಸನೆ ಹಿಡಿಯೋದು, ಓಕೆ, ಮುಖದ ಅಂದ, ತುಟಿ ಅಂದ, ಇದೆಲ್ಲವುದು ಎಕ್ಸ್ಟರ್ನಲ್. ಒಂದ್ ವೇಳೆ ಅದು ಕಡಿಮೆ ಆದ್ರೆ ಜಾಸ್ತಿ ಆದ್ರೆ ದೇಹಕ್ಕೆ ಏನು ತೊಂದರೆ ಆಗಲ್ಲ. ಸೊ ನಿಮ್ಮ ದೇಹದಲ್ಲಿ ಪೋಷಣೆ ಕಡಿಮೆ ಆದ್ರೆ ಫಸ್ಟ್ ಬಾಡಿ ಏನ್ ಮಾಡುತ್ತೆ, ವೈಟಲ್ ಆರ್ಗನ್ಸ್ ಪೋಷಣೆ ಕೊಟ್ಟು ನಾನ್ ವೈಟಲ್ ಆರ್ಗನ್ಸ್ ಕಡಿಮೆ ಮಾಡುತ್ತೆ. ಅಂದ್ರೆ ಏರ್ಸಿಗೆ ಸ್ಕಿನ್ನಿಗೆ ಕಡಿಮೆ ಮಾಡುತ್ತೆ. ಯಾವಾಗ ನಿಮ್ ದೇಹದಲ್ಲಿ ಬ್ಲಡ್ ಪೋಷಣೆ ಇನ್ ಎನರ್ಜಿ ಕಡಿಮೆ ಆಯ್ತೋ ನಿಮ್ಗೆ ಕೂದಲು ಉದುರುತ್ತೆ, ಸ್ಕಿನ್ ಡ್ರೈ ಆಗುತ್ತೆ, ಹೌದಲ್ವಾ? ಯಾಕೆ ಸ್ಕಿನ್ ಯಾಕೆ ಡ್ರೈ ಆಯ್ತು? ನಿಮ್ಮ ಸ್ಕಿನ್ನಿಗೆ ಪೋಷಣೆ ಸಿಕ್ಕಿಲ್ಲ. ಏರ್ ಯಾಕೆ ಉದುರ್ತು, ಏರ್ ಯಾಕೆ ಡ್ರೈ ಆಯ್ತು? ಈ ಏರ್ಸಿಗೆ ಬೇಕಾಗಿರೋ ಪೋಷಣೆ ನಿಮ್ಗೆ ಸಿಗ್ತಾ ಇಲ್ಲ. ನಿಮ್ಗೆ ಇನ್ನೂ ಚೆನ್ನಾಗಿ ಅರ್ಥ ಆಗ್ಬೇಕಾದ್ರೆ ನಿಮ್ಮ ಮನೆಯಲ್ಲಿ ಏನಾದ್ರು ಕೋಳಿ ಕೊಯ್ದಿದ್ರೆ ವೆಜಿಟೇರಿಯನ್ಸ್ ಅಡ್ಜಸ್ಟ್ ಮಾಡ್ಕೊಳ್ಳಿ, ನಾನ್ ವೆಜಿಟೇರಿಯನ್ಸ್ ನೀಟಾಗಿ ಕೇಳ್ಕೊಳ್ಳಿ. ನಮ್ಮ ಮನೆಯಲ್ಲಿ ನಾವು ಚಿಕ್ಕವರಿರ್ಬೇಕಾದ್ರೆ ತುಂಬಾ ಕೋಳಿ ಇರೋದು. ಸೊ ಯಾವಾಗ ಆಯ್ತು ತಿನ್ಬೇಕನ್ಸಿರ್ನಾಗೆ ಮುಲ್ಲಾ ಸಾಹೇಬ್ರ ಹತ್ರ ಹೋಗಿ ಅವರು ಚೂರಿ ಹಾಕಿ ಕೊಡೋರು. ಸೊ ಆ ನಾಟಿ ಕೋಳಿದು ಅದನ್ನೆಲ್ಲ ಕಿತ್ತಿದ ಮೇಲೆ, ಪುಕ್ಕ ಕಿತ್ತಿದ ಮೇಲೆ ಆ ಕೋಳಿನ ಆ ಕಟ್ಟಿಗೆ ಹಾಕಿ ಸುಡ್ತೀವಿ. ಆ ಸುಡಬೇಕಾದ್ರೆ ಆ ಸ್ಕಿನ್ ಅಲ್ಲಿ ಎಷ್ಟೊಂದು ಆಯಿಲ್ ಇರುತ್ತೆ ಗೊತ್ತಾ? ತುಂಬಾ ಆಯಿಲ್ ಇರುತ್ತೆ. ಅದು ಇನ್ ಎನರ್ಜಿ. ಒಂದು ಕೋಳಿಗೆ ರೆಕ್ಕೆ ಪುಕ್ಕ ಸ್ಟ್ರಾಂಗ್ ಚೆನ್ನಾಗಿದಾವಂದ್ರೆ ಆ ರೆಕ್ಕೆ ಪುಕ್ಕಕ್ಕೆ ನರಿಶ್ ಮಾಡೋದು ಅದೆಲ್ಲಿಂದ ಕನೆಕ್ಟ್ ಆಗಿರುತ್ತೆ? ಸ್ಕಿನ್ ಇಂದ.
ಆ ಸ್ಕಿನ್ ಕೋಳಿ ಸುಡ್ಬೇಕಾದ್ರೆ ನೋಡ್ಬೇಕು, ಆ ಎಣ್ಣೆ ತಟ ತಟ ಅಂತ ಇಳಿತೈತೆ ಸ್ಕಿನ್ ಇಂದ. ಅದು ಪೋಷಣೆ ಅಂದ್ರೆ. ನಮ್ದು ನಿಮ್ದೆಲ್ಲ ಡ್ರೈ ಆಗ್ಬಿಟ್ಟಿರ್ತೈತಿ, ಏನು ಎಣ್ಣೆ ಇಲ್ಲ ಏನಿಲ್ಲ. ಸೊ ಸ್ಕಿನ್ ಪಳ ಪಳ ಅಂತ ಹೊಳಿತಾ ಇರ್ಬೇಕು. ಸೊ ಹೊಳಿತಾ ಇರ್ಬೇಕು ಅಂತಂದ್ರೆ ಅಲ್ಲಿ ನಿಮ್ಮ ಸ್ಕಿನ್ ಅಂಡರ್ ಒಂದು ಫ್ಯಾಟ್ ಲೇಯರ್ ಇರುತ್ತೆ, ಎಣ್ಣೆ ಅಂಶ ಇರುತ್ತೆ. ಅದು ನಿಮ್ಮ ದೇಹಕ್ಕೆ ಸಿಗೋದು ಇನ್ ಎನರ್ಜಿಯಿಂದ. ಹಾಗಾಗಿ ಇವತ್ತು ಸುಮಾರು ಜನ ಸಾವಿರಾರು ರೂಪಾಯಿ ಖರ್ಚು ಮಾಡ್ತಾ ಇದ್ದೀರಾ ಸ್ಕಿನ್ ಲೋಷನ್ಸ್ಗೆ, ಫೇಸ್ ಕ್ರೀಮ್ಸ್ಗೆ, ಅದಕ್ಕೆ ಇದಕ್ಕೆ ಅಂತ. ಮಾಡಬೇಡಿ ಅಂತ ಹೇಳ್ತಾ ಇಲ್ಲ, ಫಂಕ್ಷನ್ಗೆ ಮೇಕಪ್ ಮಾಡ್ಕೊಳ್ಳಿ. ಬಟ್ ನಾನು ಹೇಳೋ ಟ್ರಿಕ್ಕಿಂದ ನಿಮ್ಗೆ ಒಂದ್ ರೂಪಾಯಿ ಖರ್ಚಿಲ್ಲ. ಅವು ಹೊಟ್ಟೆ ಉರಿತೈತಿ, ಇಷ್ಟಿಷ್ಟೇ ಡಬ್ಬ ಬಾತ್ ಬಾಟ್ಲಿಗಳು ಇರ್ತವೆ, ಎಂಟ್ನೂರು ರೂಪಾಯಿ ಸಾವಿರ ರೂಪಾಯಿ ಅಂತಾರೆ. ಅದ್ರೊಳಗಡೆ ಹತ್ತು ಗ್ರಾಮು ಇರಕ್ಕಲ್ಲ, ಇಷ್ಟೇ ಇಷ್ಟೇ ಇರ್ತತೆ. So face and glow, Lakme ಅವು ಇವು ಅಂತ. ಅದಕ್ ದುಡಿಯೋ ದುಡಿಯೋ ಅದಕ್ಕೇನ್ ದುಡ್ಡು ಸುರಿತೀರಲ್ವಾ, ಆ ದುಡ್ಡನ್ನ ಒಳ್ಳೆ ಎಣ್ಣೆ ಕಾಳುಗಳು, ರಸಭರಿತಕ್ಕಾಗಿರ್ತಕ್ಕಂಥ ಹಣ್ಣುಗಳು, ಆ ದೇಶಿ ತಳಿ ಆಹಾರನ ತಿನ್ನಿ. ನೀವು ಸ್ವಲ್ಪ ಸ್ವಲ್ಪ ಕೊಬ್ಬಿದ ಕುರಿ ತರ ಆಗ್ತೀರ, ಯಾವ ಲೋಷನು ಬೇಕಾಗಲ್ಲ, ನೀವು ಹಂಗೆ ಮಿಂಚುತ್ತಾ ಇರ್ತೀರ ಪಳ ಪಳ ಅಂತೇಳಿ. It's not age. ನಾನು ಹಳ್ಳಿ ಕಡೆ ನೋಡ್ತೀನಲ್ಲ, ಈವನ್ ಅರವತ್ತೈದು ಎಪ್ಪತ್ತು ವರ್ಷ ಆಗಿರ್ತಾರೆ, ಮುಖ ಹೊಳಿತಾ ಇರ್ತೈತೆ. ಆ ಮುಖ ಹೊಳಿಬೇಕು ಅಂತಂದ್ರೆ ಇನ್ ಎನರ್ಜಿ ಬೇಕು ನಿಮ್ ದೇಹಕ್ಕೆ. ಆ ಇನ್ ಎನರ್ಜಿ ಫೇಸ್ ಕ್ರೀಮ್ ಇಂದ ಸಿಗಲ್ಲ. ನಿಮ್ ಫೇಸ್ ಕ್ರೀಮ್ ಹಚ್ಚಿದ್ರೆ ಒಂದ್ ಐದಾರು ಗಂಟೆ ಇರ್ಬೋದೇನೋ, ಗೊತ್ತಿಲ್ಲ ನನಗೆ. ನೀವು ದೇಹಕ್ಕೆ ಪೋಷಣೆ ಎಷ್ಟು ಕೊಡ್ತೀರೋ ಅಷ್ಟು ಚೆನ್ನಾಗಿ ಆ ಒಂದು ಸ್ಕಿನ್ನಿಗಾಗಿರ್ಬೋದು, ಏರ್ಸಿಗಾಗಿರ್ಬೋದು ಒಂದು ಹೊಳಪು ಬರುತ್ತೆ, ಒಂದು ಅಂದ ಚಂದ ಬರುತ್ತೆ. ಇಲ್ಲಾಂದ್ರೆ ಎಲ್ಲ ಡ್ರೈ ಆಗೋಗ್ಬಿಟ್ಟಿರ್ತವೆ. ಆ ಜೆಲ್ ಹಚ್ಚು, ಈ ಜೆಲ್ ಹಚ್ಚು, ಯಾವ ಜೆಲ್ ಹಚ್ಚಿದ್ರು ಟೆಂಪ್ರವರಿ. ನಿಮಗ್ ಬೇಕಾಗಿರೋದು ಪೋಷಣೆ. ಬಟ್ ಮಾರ್ಕೆಟ್ ಅಲ್ಲಿ ಇವಾಗ ಹೇಗಿದೆ ಅಂತಂದ್ರೆ ಎಲ್ಲ ಅಡಲ್ಟ್ರೇಷನ್. ನೀವ್ ಏನೇ ತಿನ್ನಿ ಪೋಷಣೆ ಸಿಗಲ್ಲ. ನನ್ನ ಮೊನ್ನೆ ನಮ್ಮ ಫ್ರೆಂಡ್ ಹೇಳ್ತಾ ಇದ್ದ ಚಿಕ್ಕಮಗಳೂರಿಂದ, ಅವ್ನು ಬರ್ಬೇಕಾದ್ರೆ ಸ್ವಲ್ಪ ಒಂದು ಅರ್ಧ ಕೆ ಜಿ ಅಷ್ಟು ಕಾಳು ಮೆಣಸು ತಂದು ಕೊಟ್ಟ. ತುಂಬಾ ಸೂಪರ್ ಆಗಿತ್ತು, ಗಮ್ ಅಂತಿತ್ತು. ನಾನು ಹೇಳ್ದೆ, ಈ ತರ ಬೆಂಗಳೂರಲ್ಲಿ ಸಿಗಲ್ಲ ಯಾಕೆ ಅಂತಂದ. ನಾನು ಹೇಳ್ದೆ, ಆ ಕಾಳು ಮೆಣಸನ್ ತಗೊಂಡೋಗಿ ಕಂಪ್ನಿಯವರು ಅದ್ರಿಂದ ಆಯಿಲ್ ಎಕ್ಸ್ಟ್ರಾಕ್ಟ್ ಮಾಡ್ತಾರಂತೆ, ಉಳಿದಿದ್ದನ್ನ ನಿಮಗ್ ಕೊಡ್ತಾರೆ. ಮೊನ್ನೆ ಡ್ರೈ ಫ್ರೂಟ್ಸ್ ಅಂಗಡಿಗೆ ಹೋದ್ರೆ ಅವನು ಅದೇ ಹೇಳ್ದ, ಎಂಟ್ನೂರು ರೂಪಾಯಿ ಬಾದಾಮಿ ಕೆಜಿ. ಇನ್ನೊಂದು ತೋರ್ಸ್ದ, ಸಾವಿರದ ಮುನ್ನೂರ ಎಷ್ಟು ಹೇಳ್ದ. ಏನಪ್ಪ ಅರ್ಧಕ್ಕರ್ಧ ಐವತ್ ಪರ್ಸೆಂಟ್ ರೇಟ್ ಜಾಸ್ತಿ ಅಂತಂದ್ರೆ ಅದೊಂದ್ ಪೀಸ್ ಇದೊಂದ್ ಪೀಸ್ ತಿನ್ನಕ್ ಕೊಟ್ಟ. ಸೊ ಎಂಟ್ನೂರು ರೂಪಾಯಿ ಬಾದಾಮಿ ಡ್ರೈ ಆಗಿ ಅನಿಸ್ತು ನನಗೆ. ಅದೇ ಸಾವಿರದ ಮುನ್ನೂರು ರೂಪಾಯಿ ಬಾದಾಮಿ ಆಯಿಲ್ ಕಂಟೆಂಟ್ ಅನ್ನಿಸ್ತು, ವೆಟ್ ಅನ್ನಿಸ್ತು. ಎಕ್ಸಾಂಪಲ್ಸ್ ಯಾಕೆ ಹೇಳ್ತಾ ಇದೀನಿ ನಿಮ್ಗೆ ಅಂತಂದ್ರೆ, ನೀವು ತಿನ್ನೋ ಪ್ರತಿ ಆಹಾರದಲ್ಲಿ ಒಂದು ರಸಧಾತು ಇರುತ್ತೆ, ಇನ್ ಎನರ್ಜಿ. ಅದು ಇದ್ರೆ ಮಾತ್ರ ನಿಮ್ ದೇಹ ಪೋಷಣೆ ಆಗೋದು, ಇಲ್ಲ ಅಂದ್ರೆ ಇಲ್ಲ. ನೀವು ಎರಡೆರಡು ಗಂಗಾಳ ಅನ್ನ ತಿನ್ರಿ, ಎಂಟತ್ತು ಚಪಾತಿ ತಿನ್ರಿ, ಇನ್ ಎನರ್ಜಿ ಬರಲ್ಲ. ಇನ್ನು ಸ್ವಲ್ಪ ಎಸಿಡಿಟಿ, ಗ್ಯಾಸ್ಟ್ರಿಕ್ ಆಗ್ತತೆ. ಸೊ ಇನ್ ಎನರ್ಜಿ ಬರಬೇಕು ಅಂತಂದ್ರೆ ನಿಮ್ಮ ಆಹಾರ ಯಾವುದೇ ಕಾರಣಕ್ಕೂ ರಿಫೈನ್ಡ್ ಆಗಿರಬಾರ್ದು. ನಿಮ್ ದೇಹಕ್ಕೆ ಪೋಷಣೆ ಮಾಡೋದಂದ್ರೆ ಇನ್ ಆಯಿಲ್ ಕಂಟೆಂಟು, ಪ್ರೋಟೀನ್ ಕಂಟೆಂಟ್, ಅದು ಇನ್ ಎನರ್ಜಿ. ನೀವು ಆಯಿಲ್ ತಗೊಂಡು ಅದರಲ್ಲಿರೋ ಎಣ್ಣೆ ಅಂಶನೆಲ್ಲ ತೆಗೆದು ರಿಫೈನ್ಡ್ ಮಾಡಿ ತಿಂದ್ರೆ ಇನ್ನೇನು. ಇವತ್ತು ಸುಮಾರು ಜನರದ್ದು ಮೂಳೆ ಹಿಂಗೆ ಪಟ ಪಟ ಅಂತ ಮುರಿಬೋದು, ಅಷ್ಟು ಬ್ರಿಟಲ್ ಆಗಿದೆ, ಅಷ್ಟು ಟೊಳ್ಳಾಗಿದೆ ನಿಮ್ಮ ಮೂಳೆಗಳು. ಅದಕ್ಕೆ ಕಾರಣ ನೀವು ನಿಮ್ಮ ಆಹಾರದಲ್ಲಿ ಕೊಬ್ಬನ್ನ ತೆಗೆದುಬಿಟ್ಟು ತಿಂತಾ ಇದ್ದೀರ. ಆಯುರ್ವೇದದಲ್ಲಿ ಕರೆಕ್ಟ್ ಕ್ಲೀನಾಗಿ ಸೆವೆನ್ ಸ್ಟೆಪ್ಸ್ ಹೇಳ್ತಾರೆ. ಮೂಳೆ ಹೇಗ್ ಫಾರ್ಮ್ ಆಗುತ್ತೆ ಅಂತ ಹೇಳ್ತಾರೆ. ಹೇಗೆ ಗೊತ್ತಾ? ಆಹಾರ ಫಸ್ಟ್ ರಸ ಆಗುತ್ತೆ, ರಕ್ತ, ಮಾಂಸ. ಮಾಂಸ ಇರೋದು ಮೇಧಸ್ಸು ಆಗುತ್ತೆ. ಮೇಧಸ್ಸು ಅಂದ್ರೆ ಕೊಬ್ಬು. ಮೇಧಸ್ಸು ಮೂಳೆ ಆಗುತ್ತೆ. ರಸ, ರಕ್ತ, ಮಾಂಸ, ಮೇದ, ಮೂಳೆ. ಅದಾದ್ಮೇಲೆ ಅಸ್ಥಿ, ಮಜ್ಜೆ, ಶುಕ್ರ. ಸೊ ನಿಮ್ಮ ಮೂಳೆ ಅಸ್ಥಿ ಆಗ್ಬೇಕು ಅಂದ್ರೆ ಕೊಬ್ಬಿನ ಅಂಶ ಬೇಕು. ನೀವೇನ್ ಮಾಡ್ತಾ ಇದ್ದೀರಾ? ಹಾಲಲ್ಲಿರೋ ಕೊಬ್ಬನ್ನ ತೆಗೆದು, ಆ ನಿಮ್ಮ ಹಾಲಲ್ಲಿ ಕೊಬ್ಬಿನ ಅಂಶ ತುಂಬಾ ಚೆನ್ನಾಗಿರುತ್ತೆ, ಅದರಿಂದನೇ ಬೆಣ್ಣೆ ತುಪ್ಪ ಮಾಡೋದಲ್ವಾ. ಬಟ್ ನೀವೇನೆಲ್ಲ ಪ್ಯಾಕೆಟ್ ಹಾಲು ತಗೊಂತೀರಲ್ವಾ, ಅದ್ರಲ್ಲಿ ಆ ಕೊಬ್ಬಿನ ಅಂಶ ತೆಗೆದ್ಬಿಟ್ಟಿರ್ತಾರೆ. ನೀವು ತಿನ್ನೋ ಆಯಿಲಲ್ಲಿ ಕೊಬ್ಬಿನಾಂಶ ತೆಗೆದ್ಬಿಟ್ಟಿರ್ತಾರೆ. ನೀವು ತಿನ್ನೋ ಎಣ್ಣೆ ಕಾಳು, ಬೇಳೆಕಾಳು, ಆ ಕಾಳು, ಈ ಕಾಳು ಎಲ್ಲದರಲ್ಲಿ ಕೊಬ್ಬಿನಾಂಶ ತೆಗೆದ್ಬಿಟ್ಟಿರ್ತಾರೆ. ನೀವು ತಿನ್ನೋ ಅಕ್ಕಿನಲ್ಲಿ ಅಕ್ಕಿ ಮೇಲೇನೂ ಒಂದು ಲೇಯರ್ ಇರ್ತತೆ, ಆ ಫ್ಯಾಟ್ ಲೇಯರ್, ಅದನ್ನ ತೆಗೆದು ರೈಸ್ ಬ್ರೈನ್ ಆಯಿಲ್ ಮಾಡ್ಕೊಂಡು ಮಾರ್ಕೋತಾರೆ. ಸೊ ನೀವು ತಿನ್ನೋ ಅಕ್ಕಿ, ಬೇಳೆ, ಗೋಧಿ, ಎಣ್ಣೆ ಕಾಳುಗಳು, ಹಾಲು, ಮೊಸರು ಯಾವುದ್ರಲ್ಲೂ ಕೊಬ್ಬಿನಾಂಶ ಇಲ್ಲ. ಸ್ಟ್ರಾಂಗ್ ಮೂಳೆ ಬಾ ಅಂದ್ರೆ ಎಲ್ಲಿಂದ ಬರುತ್ತೆ? ಬ್ಯಾಕ್ ಪೇನ್ ಬರದೇ ಇರ್ಬೇಕಂತಂದ್ರೆ ಹೆಂಗೆ ಸಾಧ್ಯ? ಬ್ಯಾಕ್ ಪೇನ್ ಬ್ಯಾಕ್ ಪೇನ್ ಬರಬಾರ್ದು ಅಂದ್ರೆ ನಿಮ್ ಮೂಳೆ ಸ್ಟ್ರಾಂಗ್ ಇರ್ಬೇಕು. ಮೂಳೆ ಸ್ಟ್ರಾಂಗ್ ಇರ್ಬೇಕಂದ್ರೆ ಆ ಹೆಲ್ತಿ ಕೊಬ್ಬಿನಾಂಶ ನಿಮ್ ದೇಹಕ್ಕೆ ಹೋಗ್ಬೇಕು. ಹೋಗ್ತಾ ಇಲ್ಲ. ಎಷ್ಟೇ ಎಣ್ಣೆ ತಿಂದ್ರು ಆ ಎಣ್ಣೆ ಆ ಎಣ್ಣೆಯಲ್ಲಿ ಕೊಬ್ಬಿನಾಂಶನೇ ತೆಗೆದುಬಿಟ್ಟಿದೆ ಅಲ್ಲ. ಇನ್ನು ಅಕ್ಕಿ ಆಕ್ಚುಲಿ ನೀವೇನು ತಿನ್ನೋದ್ ಬೇಡ, ಅನ್ನ ಸಾರು ತಿಂದ್ರೇನೆ ಕೊಬ್ಬಿನಾಂಶ ಬರುತ್ತೆ. ಬಟ್ ಅನ್ನದ ಮೇ ಅಕ್ಕಿ ಮೇಲಿರೋ ಒಂದು ಕೊಬ್ಬನ್ನ, ಪ್ರೋಟೀನ್ ಮತ್ತೆ ಫ್ಯಾಟ್ ಲೇಯರ್ನ ಪಾಲಿಶ್ ಮಾಡ್ಬಿಟ್ಟು ತೆಗೆದ್ಬಿಟ್ಟಿದ್ರಲ್ಲ. ಸೊ ಹಾಗಾಗಿ ನೀವು ಎಲ್ಲಿವರೆಗೂ ರಿಫೈನ್ಡ್ ಫುಡ್ ತಗೋತಿರೋ ಅಲ್ಲಿವರೆಗೂ ನಿಮ್ಮ ದೇಹದಲ್ಲಿ ಇನ್ ಎನರ್ಜಿ ಡೆವಲಪ್ ಆಗಲ್ಲ. ನಿಮ್ಮ ದೇಹಕ್ಕೆ ಆ ಪೋಷಣೆ ಸಿಕ್ಕಿಲ್ಲ ಅಂತಂದ್ರೆ It's very clear. ನಿಮ್ಮ ಆರ್ಗ್ ನಿಮ್ಮ body year by year year by year down ಆಗ್ತಾ ಹೋಗುತ್ತೆ. Actually zero to twenty years ಬೆಳೆದಾದ್ಮೇಲೆ twenty to thirty years body weight gain ಮಾಡ್ತಾ ಹೋಗುತ್ತೆ. ಏನ್ ಗೇನ್ ಮಾಡುತ್ತೆ? Zero to twenty height, twenty to thirty thirty five ವರೆಗೂ ವೇಟ್ ಗೇನ್. ಅದಾದ್ಮೇಲೆ ತರ್ಟಿ ತರ್ಟಿ ಫೈವ್ ಇಂದ ನೀವು ಅರವತ್ತೈದು ಎಪ್ಪತ್ತು ವರ್ಷದ ತನಕ ಕಾನ್ಸ್ಟೆಂಟ್ ಆಗಿರ್ಬೇಕು ನಿಮ್ ದೇಹ. ಮೂವತ್ತೈದು ವರ್ಷದಿಂದ ಅರವತ್ತೈದು ಎಪ್ಪತ್ತು ವರ್ಷದ ತನಕ ನಿಮ್ಮ ದೇಹದಲ್ಲಿ ಯಾವುದೇ ಬದಲಾವಣೆ ಇಲ್ಲದೆ ಸ್ಟ್ರಾಂಗ್ ಆಗಿರ್ಬೇಕು ನೀವು. ವೇಟ್ ಕಮ್ಮಿ ಆಗ್ಬಾರ್ದು, ದೇಹ ಬಾಗ್ಬಾರ್ದು, ಕಾಯಿಲೆ ಬರಬಾರ್ದು, ನೀವು ತಿನ್ನೋ ಊಟದ್ದು ಕಡಿಮೆ ಆಗ್ಬಾರ್ದು, ಜೀರ್ಣಶಕ್ತಿನೂ ಕಮ್ಮಿ ಆಗ್ಬಾರ್ದು, ಸರ್ಕ್ಯುಲೇಷನ್ ಕಮ್ಮಿ ಆಗ್ಬಾರ್ದು, ಎಲ್ಲವೂ ಕಾನ್ಸ್ಟೆಂಟ್ ಆಗಿರ್ಬೇಕು ಮೂವತ್ತು ಮೂವತ್ತೈದರಿಂದ ಅರವತ್ತೈದು ಎಪ್ಪತ್ತು ವರ್ಷದ ತನಕ. ನಾನ್ ಕೇಳ್ತಾ ಇದ್ದೀನಿ, ಕಾನ್ಸ್ಟೆಂಟ್ ಇದೇನಾ? ಕಾನ್ಸ್ಟೆಂಟ್ ಇದೇನಾ? ಇಲ್ಲ. ನಿಮಗೆ ಕಾನ್ಸ್ಟೆಂಟ್ ಇದ್ದಿದ್ರೆ ನೀವು ಬೇಕಾದ್ರೆ ಅರವತ್ತನೇ ವರ್ಷದಲ್ಲಿ ಮದುವೆ ಆಗಿ ಒಂದೆರಡು ಮಕ್ಕಳಾಗ್ತವೆ ಗಂಡ್ ಮಕ್ಳಿಗೆ, ಹೆಣ್ಮಕ್ಳಿಗೆ ನಲವತ್ತು ನಲವತ್ತೈದರ ತನಕನು ಮಕ್ಕಳಾಗ್ತವೆ. ಬಟ್ ಇವಾಗಿನ ಪರಿಸ್ಥಿತಿ ಹೇಗಿದೆ ಅಂದ್ರೆ, ನೀವು ಮೂವತ್ತು ಮೂವತ್ತೈದಕ್ಕೆ ರೀಚ್ ಆಗೋದ್ರೊಳಗಡೆನೆ sperm count less than twenty million ಬರ್ತಾ ಇದೆ. ವೀರ್ಯನು ಶುಕ್ರಧಾತು, ಅದು ಯಾಕೆ ಕಮ್ಮಿ ಆಗುತ್ತೆ ಅಂದ್ರೆ ಬೋನ್ ಡೆನ್ಸಿಟಿ ಕಮ್ಮಿ ಆಗಿದೆ. ಬೋನ್ ಡೆನ್ಸಿಟಿ ಯಾಕೆ ಕಮ್ಮಿ ಆಗಿದೆ ಅಂದ್ರೆ ಹೆಲ್ತಿ ಫ್ಯಾಟ್ ಇಲ್ಲ. ಹೆಲ್ತಿ ಫ್ಯಾಟ್ ಯಾಕಿಲ್ಲ ಅಂದ್ರೆ ನಿಮ್ ದೇಹದಲ್ಲಿ ಹೆಲ್ತಿ ಮಸಲ್ಸ್ ಇಲ್ಲ. ಮಸಲ್ಸ್ ಯಾಕಿಲ್ಲ ಅಂದ್ರೆ ಬ್ಲಡ್ ಇಲ್ಲ. ರಕ್ತ ಯಾಕಿಲ್ಲ ಅಂದ್ರೆ ಊಟ ಇಲ್ಲ. It's a chain. So ಹಾಗಾಗಿ ತಾವುಗಳು ಯಾಂಗ್ ಎನರ್ಜಿನ ವರ್ಕಿಂದ ತಗೋತೀರ. ನಿನ್ನೆ ಕ್ಲಾಸಲ್ಲಿ ಹೇಳ್ದೆ, ಯಾಂಗ್ ಹೆಂಗ್ ಕ್ರಿಯೇಟ್ ಮಾಡ್ಕೋತೀರಾ ನೀವು ಅಂದ್ರೆ, ಬೆಳಿಗ್ಗೆ ಬೇಗ ಎದ್ದು ಏನೋ ಕಸ ಮುಸ್ರೆ ಎಂಡೆಗಸ ಅವು ಇವು ಕೆಲಸ ವಾಕಿಂಗ್ ಗೀಕಿಂಗ್ ಮಾಡ್ಕೋತೀರಾ, ಅದು ಯಾಂಗನ್ನ ಸೃಷ್ಟಿ ಮಾಡುತ್ತೆ. ಯಾಂಗ್ ಎನರ್ಜಿ ಆಗ್ಬೇಕು, ನಿಮ್ಮ ಎಲ್ಲಾ ಅಂಗಗಳು ಸರಿಯಾದ ರೀತಿಯಲ್ಲಿ ಕಾರ್ಯ ಮಾಡಬೇಕು, ಫಂಕ್ಷನ್ ಮಾಡೋದಕ್ಕೆ ಯಾಂಗ್ ಬೇಕು. ಅದೇ ತರ ನಿಮ್ಮ ದೇಹಕ್ಕೆ ಪೋಷಣೆ ಬೇಕು. ಪೋಷಣೆ ಆಗ್ಬೇಕು, ಎಲ್ಲ ಅಂಗಗಳು ಕೆಲಸ ಮಾಡ್ಬೇಕಂದ್ರೆ ಪೋಷಣೆ ಇಲ್ದೆ ಮಾಡ್ತಾವ? ಮಾಡಲ್ಲ. ಸೊ ಹಾಗಾಗಿ ಆ ಪೋಷಣೆನ ಕೊಡೋದು ಯಾವುದು ಅಂದ್ರೆ ಆಹಾರ. ನಿನ್ನೆ ಕ್ಲಾಸಲ್ಲಿ ನಾನು ತುಂಬಾ ಒತ್ತಿ ಹೇಳಿದ್ ಯಾವುದು ಅಂದ್ರೆ ನೀವು ಚಲನೆಯಲ್ಲಿರ್ಬೇಕು ಅಂತ. ಇವತ್ತು ಒತ್ತಿ ಹೇಳ್ತಾ ಇದ್ದೀನಿ, ನೀವು ಚೆನ್ನಾಗಿ ತಿನ್ಬೇಕು ಅಂತ. ಅದೇ ಅಂತಾರಲ್ವ, ವೇದ ಸುಳ್ಳಾದ್ರೂ ಗಾದೆ ಸುಳ್ಳಾಗಲ್ಲ ಅಂತ. ಗಾದೆ ಏನ್ ಹೇಳುತ್ತೇಳಿ? ಊಟ ಬಲ್ಲವನಿಗೆ ರೋಗವಿಲ್ಲ, ಮಾತು ಬಲ್ಲವನಿಗೆ ಜಗಳವಿಲ್ಲ. ಸುಳ್ಳಾಗ ಚಾನ್ಸೇ ಇಲ್ಲ. ಸೊ ಹಾಗಾಗಿ ಎಸ್ಪೆಷಲಿ ಮೂವತ್ತರಿಂದ ಅರವತ್ತೈದು ವರ್ಷದಲ್ಲಿ ಯಾರಿದ್ದೀರೋ ಅವರು ಪೋಷಣೆನ ಸರಿಯಾದ ರೀತಿಯಲ್ಲಿ ಗಮನಿಸ್ಬಿಟ್ಟು ಬ್ಯಾಲೆನ್ಸ್ ಮಾಡ್ಕೋಬೇಕು. ಹಾಗಾದ್ರೆ ಮಾತ್ರ ನೀವೊಂದು ಹೆಲ್ತಿ ಲೈಫನ್ನ ಲೀಡ್ ಮಾಡಕ್ ಚಾನ್ಸ್ ಇರುತ್ತೆ ಮೂವತ್ತರಿಂದ ಅರವತ್ತೈದು ವರ್ಷದ ತನಕ. ಅದು ಪೋಷಣೆ ಏಜ್. ಹಂಗಂತೇಳಿ ಅದಕ್ಕಿಂತ ಕಡಿಮೆ ಇರೋರ್ಗೆ ಮೇಲಿರೋರ್ಗೆ ಊಟ ಬೇಡ ಅಂತಲ್ಲ, ಬೇಕು. ಬಟ್ ಎಲ್ಲರಿಗೂ ಊಟ ಬೇಕು, ಬಟ್ ಆ ಏಜ್ ಅಲ್ಲಿ ನೀವು ಹೆಲ್ತ್ನ ಕಾಪಾಡ್ಕೋಬೇಕಲ್ವಾ. ಮೂವತ್ತರಿಂದ ಅರವತ್ತೈದು. ನೀವು ಅದಕ್ಕಿಂತ ಕಡಿಮೆ ಏಜ್ ಅಲ್ಲಿ ಸ್ವಲ್ಪ ಊಟ ಕೊಟ್ಟಿಲ್ಲ ಅಂದ್ರೆ ಏನಾಗಲ್ಲ, ಸ್ವಲ್ಪ ಸಣ್ಣ ಆಗ್ತೀರಾ, ದಪ್ಪ ಆಗ್ತೀರಾ ಅಷ್ಟೆ. ಬಟ್ ಆ ಏಜ್ ಅಲ್ಲಿ ನಿಮ್ಗೆ ಇನ್ ಸಿಕ್ಕಿಲ್ಲ, ನರಿಶ್ಮೆಂಟ್ ಸಿಕ್ಕಿಲ್ಲ ಅಂದ್ರೆ ಕಾಯಿಲೆಗೆ ಬೀಳ್ತೀರಾ. ಏನಾಗ್ತೀರಾ? ಕಾಯಿಲೆ, ಗಂಭೀರವಾದ ಕಾಯಿಲೆಗಳು ಬರ್ತವೆ. ತಾವುಗಳು ಈ ಒಂದು ಇನ್ ಎನರ್ಜಿಗೆ ತುಂಬಾನೇ ಪ್ರಾಶಸ್ತ್ಯ ಕೊಡಿ. ಇನ್ ಯಾವ ರೂಪದಲ್ಲಿ ಇರುತ್ತಪ್ಪ ಅಂತಂದ್ರೆ, ನಾವ್ ಹೇಳ್ತೀವಲ್ಲ ಪ್ರೋಟೀನ್, ಫ್ಯಾಟ್, ಶುಗರ್. ಅಗೇನ್ ಈ ಊಟದಲ್ಲಿನೂ ಕೆಲವೊಂದು ಆಹಾರ ಪೋಷಣೆನ ಕ್ರಿಯೇಟ್ ಮಾಡುತ್ತೆ, ಕೆಲವೊಂದು ಆಹಾರ ಯಾಂಗ್ ಎನರ್ಜಿನ ಕ್ರಿಯೇಟ್ ಮಾಡುತ್ತೆ. ಅದನ್ನ ನಾವು ನೆಕ್ಸ್ಟ್ ಕ್ಲಾಸಲ್ಲಿ ಹೇಳ್ತೀನಿ ನಿಮ್ಗೆ, ಅದನ್ನ ಹೇಗ್ ಮಾಡೋದು ಅಂತ. ಬಟ್ ಅದಕ್ಕಿಂತ ಮುಂಚಿತವಾಗಿ ಒಂದು ಬೇಸಿಕ್ ಸ್ಟೆಪ್ನ ನೀವು ಅರ್ಥ ಮಾಡ್ಕೋಬೇಕು. ನೀವು ನೆಕ್ಸ್ಟ್ ಉಗಾದಿಗೆಲ್ಲ the best healer ಆಗ್ಬೇಕು ಅಂತಂದ್ರೆ ನಿಮ್ಗೆ ಕಾನ್ಸೆಪ್ಟ್ ತುಂಬಾ ಫಂಡಮೆಂಟಲ್ ಸ್ಟ್ರಾಂಗ್ ಆಗಿರ್ಬೇಕು. ಯಾರು ಕನ್ಫ್ಯೂಸ್ ಮಾಡಿದ್ರೆ ನೀವು ಕನ್ಫ್ಯೂಸ್ ಆಗ್ಬಾರ್ದು, ನಿನ್ಗೆ ಇದೇ ಬೇಕಿರೋದು. ಯಾರಾದ್ರೂ ಬಂದ್ಬಿಟ್ಟು ಕೊಲೆಸ್ಟ್ರಾಲ್ ಪೇಷಂಟ್ ಅಂದ್ರೆ ಅವ್ರಿಗೆ ಫಸ್ಟ್ ನಾನು ಕೊಡೋದು ಫ್ಯಾಟ್ ಫುಡ್. ಯಾಕೆ ಹೇಳಿ? ಅವ್ರ ದೇಹದಲ್ಲಿ ಒಳ್ಳೆ ಫ್ಯಾಟೇ ಇಲ್ಲ, ಎಲ್ಲ ಕೆಟ್ಟ ಫ್ಯಾಟೇ ಇದೆ. ಸೊ ಯಾರೇ ಆದ್ರೂ ಡಯಾಬಿಟಿಸ್ ಅಂದ್ರೆ ಬಂದ್ರೆ ಅವ್ರಿಗೆ ಫಸ್ಟ್ ಕೊಡೋದು ನಾನು ಗ್ಲೂಕೋಸ್ ರಿಚ್ ಫುಡ್. ಶುಗರ್ ಯಾಕೆ ಜಾಸ್ತಿ ಆಗಿದೆ ಅಂದ್ರೆ ಹೆಲ್ತಿ ಶುಗರ್ ಇಲ್ಲ ಅವರಿಗೆ. ವಿ ನಮ್ ಕ್ಲಿನಿಕಲ್ಲಿ ಅದನ್ನ ಮಾಡಿದೀವಿ. ಡಯಾಬಿಟಿಸ್ ಅಂತ ಬಂದವ್ರಿಗೆ ಫಸ್ಟ್ ನಾವು ಕೊಡೋದೇ ಅಕ್ಕಿ ತಿನ್ರಿ ಅಂತ. ಡಾಕ್ಟರ್ ಹೇಳ್ತಾರಲ್ಲ, ಅನ್ನ ತಿಂದ್ರೆ ಶುಗರ್ ಬರ್ತೈತೆ ಅಂತ. ನಾನು N number of people first ಮಾಡೋದೇನಪ್ಪ ಅಂದ್ರೆ, ಶುಗರ್ ಐತೆ ಅಂತಂದ್ರೆ ಫಸ್ಟ್ ಬಸವ ಆರ್ಗ್ಯಾನಿಕ್ಸ್ ಅಕ್ಕಿ ತಗೊಳ್ಳಿ ಅಂತೀನಿ ನಾನು. ಯಾಕೆ ಹೇಳಿ? ಯಾರಿಗೆ ಬ್ಲಡ್ ಶುಗರ್ ಜಾಸ್ತಿ ಆಗ್ತಿದೆ ಅಂದ್ರೆ ಅದರ ಅರ್ಥ ಅವರ ದೇಹಕ್ಕೆ ಶುಗರ್ ಸಿಗ್ತಾ ಇಲ್ಲ, ಹೆಲ್ತಿ ಶುಗರ್ ಸಿಗ್ತಾ ಇಲ್ಲ. ನಿಮ್ ದೇಹ ಶುಗರಿಗೆ ಕಾಯ್ಕೊಂಡು ಕುತ್ಕೊಂಡಿದೆ ಗ್ಲೂಕೋಸ್ಗೆ, ಕೊಡಪ್ಪ ನನಗೆ ಕೊಡಪ್ಪ ಅಂತ. ನೀನ್ ಕಿತ್ತೋಗಿರೋದ್ ಕೊಡ್ತಾ ಇದೀಯ, ಅದ್ ತಗೊಳಲ್ಲ, ಅದು ನನಗೆ ಅದ್ ಬೇಡ ಅನ್ನತ್ತೆ. ಮಗು ಹಠ ಮಾಡುತ್ತಲ್ಲ, ಇದು ಬೇಡ ಅದೇ ಬೇಕು ನನಗೆ ಅಂತೇಳಿ. ಅದೇ ತರ ನಿಮ್ಮ ದೇಹನೂ ಅಷ್ಟೇ, ಅದು ಸುಮಾರು ಹತ್ತಾರು ಜನರೇಷನ್ ಏನೇ ಒಂದು ಹೆಲ್ತಿ ಗ್ಲೂಕೋಸ್ ಕಾಂಪ್ಲೆಕ್ಸ್ ಕಾರ್ಬೋಹೈಡ್ರೇಟ್ಸ್ ಅನ್ನ ಕೊಟ್ಟಿದಾರೋ ಅದನ್ನ ಎಕ್ಸ್ಪೆಕ್ಟ್ ಮಾಡುತ್ತೆ ಬಾಡಿ. ನಿಮ್ ತಾತ, ಅವ್ರ ತಾತ, ಅವ್ರ ತಾತ ಎಲ್ರೂ ತಿಂದಿರೋದು ವೆರಿ ಹೆಲ್ತಿ ಶುಗರ್. ಶುಗರ್ ಅಂದ್ರೆ ಸಕ್ಕರೆ ಅಲ್ಲ, ಸು ನಿಮ್ಮ ಎಲ್ಲಾ ದವ ದವಸ ಧಾನ್ಯಗಳಲ್ಲಿ ಆ ಗ್ಲೂಕೋಸ್ ಇರುತ್ತಲ್ವಾ, ಅದನ್ನ ಶುಗರ್ ಅಂತೀವಿ. ಅದು ಗೋಧಿ ಆಗಿರ್ಬೋದು, ಅಕ್ಕಿ ಆಗಿರ್ಬೋದು, ನವಣೆ, ಜೋಳ, ಸಜ್ಜೆ, ಯಾವುದೇ ಆಗಿರ್ಬೋದು. ಆ ಎಲ್ಲಾ ದ ದವಸ ಧಾನ್ಯಗಳಲ್ಲಿ ನಿಮ್ಮ ದೇಹಕ್ಕೆ ಬೇಕಾಗಿರ್ತಕ್ಕಂಥ ಹೆಲ್ತಿ ಕಾರ್ಬೋಹೈಡ್ರೇಟ್ ಇದೆ. ನೀವು ಅದನ್ನ ಕೊಡಿ, ಹೆಲ್ತಿ ಕಾರ್ಬೋಹೈಡ್ರೇಟ್ ಕೊಡಿ. ನೀವು ನನ್ನ ಹತ್ರ ಬರೋದೇ ಬೇಡ. ಹೆಲ್ತಿ ಕಾರ್ಬೋಹೈಡ್ರೇಟ್ ತಿಂದ್ಬಿಟ್ಟು ಪ್ರತಿ ವಾರ ಪ್ರತಿ ತಿಂಗಳು ನಿಮ್ ಬ್ಲಡ್ ಶುಗರ್ನ ಚೆಕ್ ಮಾಡ್ಕೊಳ್ಳಿ. ಮತ್ತೆ ಹೆಲ್ತಿ ಯಾವ್ದು ಅನ್ಹೆಲ್ತಿ ಯಾವ್ದು ಅಂದ್ರೆ ವೆರಿ ಸಿಂಪಲ್. ಯಾವ ಅಕ್ಕಿ ಗೋಧಿ ತುಂಬಾ ರುಚಿಕರವಾಗಿ ತುಂಬಾ ಪರಿಮಳಯುತವಾಗಿ ಈ ಮೂರು ಎನರ್ಜಿ ಇರಬೇಕು. ತ್ರೀ ರೋಜಸ್ ಕೇಳಿರ್ತೀರಲ್ವಾ? ತ್ರೀ ರೋಜಸ್ ಅಲ್ಲಿ ಏನಿರುತ್ತೆ ಹೇಳು? ಬಣ್ಣ, ರುಚಿ, ಶಕ್ತಿ ಅಲ್ವಾ? ಅದೇ ತರ ನೀವು ಯಾರನ್ನ ಕೇಳ್ಬೇಡಿ, ನನ್ನ ಸೈಂಟಿಸ್ಟ್ನ, ನನ್ನ ಹತ್ರ ಸರ್ಟಿಫಿಕೇಶನ್ ಐತೆ, ಹ್ಮ್ ಹ್ಮ್ ನಾನ್ ಕೊಟ್ರು ನನ್ನ ನಂಬೇಡಿ ನೀವು. ಈ ಮೂರನ್ನ ಯಾವುದೇ ಶಾಪಿಗೆ ಹೋದ್ರು, ಯಾವುದೇ ಒಂದು ಆರ್ಗ್ಯಾನಿಕ್ ಫಾರ್ಮಿಂಗ್ ಹೋದ್ರು, ನೀವು ಬೆಳೆ ಬೆಳೆದಿರ್ತಾರಲ್ಲ ಅಲ್ಲಿಗೆ ಕರ್ಕೊಂಡು ಹೋದ್ರು ಈ ಮೂರನ್ನ ಗಮನದಲ್ಲಿ ಇಟ್ಕೊಳ್ಳಿ. ನಿಮ್ ದೇಹಕ್ಕೆ ಇನ್ ಎನರ್ಜಿ ಬಂದ್ಬಿಡ್ತೈತೆ. ಒಂದು ಫಸ್ಟ್ ಕ್ವಾಲಿಟಿ ರುಚಿ. ಆ ಫುಡ್ ಅಲ್ಲಿ ಇನ್ ಎನರ್ಜಿ ಇದೆ, ನಿಮ್ಮನ್ನ ಪೋಷಣೆ ಮಾಡೋ ಶಕ್ತಿ ಇದೆ ಅಂದ್ರೆ ಅದಕ್ಕೊಂದು ರುಚಿ ಇರುತ್ತೆ. ನೀವು ತಿನ್ನೋ ವೈಟ್ ಪಾಲಿಶ್ಡ್ ರೈಸಿಗೆ ಯಾವ ರುಚಿ ಇರಲ್ಲ, ಯಾವ ಸಾಂಬಾರ್ ಹಾಕ್ತಾರೆ ಆ ರುಚಿ ಬರುತ್ತೆ ಅಷ್ಟೇ. ಯಾವುದೇ ಒಂದು ಅಕ್ಕಿಗೆ ಅದರದೇ ಆದ ಒಂದು ರುಚಿ ಇರುತ್ತೆ. ನಮ್ಮ ಹತ್ರ ಒಂದು ಆರೇಳು ತಳಿ ತಳಿ ಇದಾವೆ, ಒಂದೊಂದು ಅಕ್ಕಿಗೂ ಒಂದೊಂದು ರುಚಿ ಇದೆ. ನಮ್ಮ ಹತ್ರ ಯಾರಾದ್ರೂ ಸಿದ್ಧ ಸಣ್ಣ ತಗೊಂಡಿದ್ರೆ ಆ ಅಕ್ಕಿ ರುಚಿ ಹೇಗಿದೆ ಅಂದ್ರೆ ಸ್ವಲ್ಪ ಒಗುರು ಬರುತ್ತೆ. ಗಮನಿಸಿದಿರಾ? ಅಕ್ಕಿ ನಮ್ಮ ಅಕ್ಕಿ ಹೇಗಿದೆ ಅಂದ್ರೆ ಸ್ವಲ್ಪ ಒಗುರು ಬರುತ್ತೆ, ಅಬ್ಸರ್ವ್ ಮಾಡಿದಿರಾ? ಎರಡನೇದು, ಅನ್ನ ಕುದಿಬೇಕಾದ್ರೆ ಬಸಿಬೇಕಾದ್ರೆ ಅದಕ್ಕೊಂದು ಪರಿಮಳ ಬರುತ್ತೆ. ಅದು ಅಕ್ಕಿ ಆಗಿರ್ಬೋದು, ಗೋಧಿ ಆಗಿರ್ಬೋದು, ನವಣೆ ಆಗಿರ್ಬೋದು, ಸಜ್ಜೆ ಆಗಿರ್ಬೋದು. ಮೂರನೇದು ಇಂಪಾರ್ಟೆಂಟ್, ಅಪ್ಪಿ ತಪ್ಪಿ ಚೂರು ಬಣ್ಣ ಚೂರು ರುಚಿ ಕನ್ಫ್ಯೂಸ್ ಆದ್ರೂನು ಮೂರನೇದು ತುಂಬಾ ಇಂಪಾರ್ಟೆಂಟ್ ಪ್ಯಾರಾಮೀಟರ್, ಹೆಲ್ತಿ ಕಾರ್ಬೋಹೈಡ್ರೇಟ್ ನಿಮ್ ದೇಹಕ್ಕೆ ತಗೊಂಡಾಗ ನಿಮ್ಗೆ ಆರರಿಂದ ಎಂಟು ಗಂಟೆ ಎನರ್ಜಿ ಇರುತ್ತೆ. ಎಷ್ಟು? ಆರರಿಂದ ಎಂಟು ಗಂಟೆ. ನೀವು ಬೆಳಿಗ್ಗೆ ಚೆನ್ನಾಗಿ ತಿಂಡಿ ತಿಂದೋದ್ರೆ ಮೂರ್ ನಾಲ್ಕು ಗಂಟೆ ತನಕ ಯಾವುದೇ ಸುಸ್ತಿಲ್ದೆ, ಟಯರ್ಡ್ ಇಲ್ದೆ, ಹೊಟ್ಟೆಗೆ ಸಂಕಟ ಇಲ್ದೆ, ಗ್ಯಾಸ್ಟ್ರಿಕ್ ಇಲ್ದೆ ಕೆಲಸ ಮಾಡ್ಬೋದು. ಚೂರು ಸುಸ್ತಾಗಲ್ಲ. ನೀವು ಎಂಟು ಗಂಟೆ ತಿಂಡಿ ತಿಂದು ಹನ್ನೊಂದು ಗಂಟೆಗೆ ಮತ್ತೆ ಜ್ಯೂಸ್ ಕುಡಿತಾ ಇದ್ರೆ, ಟೀ ಕುಡಿತಾ ಇದ್ರೆ, ಇನ್ನೊಂದೇನೋ ತಿಂತಾ ಇದ್ರೆ, ಕುಡಿತಾ ಇದ್ರೆ ಅಂದ್ರೆ ನೀವು ಬೆಳಿಗ್ಗೆ ತಿಂದಿರೋದು ಹೆಲ್ತಿ ಇಲ್ಲ ಅಂತ. ಗಾಡಿ ಈ ಮೂರನ್ನ ಅಬ್ಸರ್ವ್ ಮಾಡಿದ್ರಾ ನಮ್ ಬಸವ ಆರ್ಗ್ಯಾನಿಕ್ಸ್ ರೈಸ್ ಅಲ್ಲಿ? ಈ ಮೂರು ಕ್ವಾಲಿಟಿ ಇಲ್ಲ ಅಂದ್ರೆ ನಮ್ ರೈಸ್ನ ನೀವು ತಗೋಬೇಡಿ. ನಾನೇ ಹೇಳ್ತಿದ್ದೀನಲ್ಲ. ಇಲ್ಲ ಸರ್, ನಿಮ್ಮ ಅಕ್ಕಿನ ಬೆಳಿಗ್ಗೆ ಉಂಡ್ರೆ ಸರ್ ನಮ್ಗೆ ಮಧ್ಯಾಹ್ನ ಒಂದು ಗಂಟೆ, ಎರಡು ಗಂಟೆ, ಮೂರು ಗಂಟೆ, ನಾಲ್ಕು ಗಂಟೆ ಆದ್ರೂ ಎನರ್ಜಿ ಲೆವೆಲ್ಸ್ ಡ್ರಾಪ್ ಔಟ್ ಆಗಲ್ಲ ಅಂದ್ರೆ ಸೂಪರ್. ಹಂಗಂತೇಳಿ ನಾನೇನು ಅಕ್ಕಿ ಬಿಸ್ನೆಸ್ ಮಾಡ್ತಾ ಇಲ್ಲ, ಆರ್ಗ್ಯಾನಿಕ್ ಸರ್ಟಿಫಿಕೇಶನ್ ನನ್ನ ಹತ್ರ ಇಲ್ಲ. ಔಟ್ ಆಫ್ ಪ್ಯಾಷನ್ ಇಂದ ನಮಗೇನೋ ಒಂದು ಹುಚ್ಚು, ಹೆಲ್ತ್, ಆರೋಗ್ಯ ಮತ್ತು ಆಹಾರ, ಆ ಹುಚ್ಚಿನಿಂದ ಏನೋ ಒಂದ್ ಸ್ವಲ್ಪ ಚೂರ್ ಚೂರ್ ಮಾಡ್ತಾ ಇದೀವಿ. ಸರಿ, ನಮ್ಮ ಹತ್ರ ಅಕ್ಕಿ ಜಾಸ್ತಿ ಇಲ್ಲ, ಬೇರೆ ಕಡೆ ಹೋಗಿ ಎಲ್ಲೇ ತಗೊಳ್ಳಿ, ಫಸ್ಟ್ ಒಂದು ಕೆ ಜಿ ತಗೊಂಬನ್ನಿ. ಈ ಮೂರು ಕ್ವಾಲಿಟೀಸ್ ಇದೇನ ಚೆಕ್ ಮಾಡ್ಕೊಳ್ಳಿ. ಚೆಕ್ ಮಾಡ್ಕೊಂಡು ನೆಕ್ಸ್ಟ್ ಒಂದು ಹತ್ತು ಕೆ ಜಿನ, ಇಪ್ಪತ್ತು ಕೆ ಜಿನ, ಐವತ್ತು ಕೆ ಜಿನ ತಗೊಂಬನ್ನಿ. ಎಲ್ಲದಕ್ಕೂ ಅಪ್ಲೈ ಆಗತ್ತಿದು. ಅಕ್ಕಿ, ಬೇಳೆಕಾಳುಗಳು, ಗೋಧಿ ಮತ್ತೆ ಎಣ್ಣೆ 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 ಪದಾರ್ಥ ಎಲ್ಲದಕ್ಕೂ. ಸೊ ಈ ಸಫಲ್ ಅಂತ ಬರುತ್ತಲ್ಲ ಎಣ್ಣೆ, ಗ್ರೌಂಡ್ ನಟ್ ಫಿಲ್ಟರ್, ಕನ್ನಡದಲ್ಲಿ ಬರೆದಿರ್ತಾರೆ ಸಫಲ್ ಅಂತ, ಅದು ತಗೊಳ್ಳಿ. ಅದು ರಿಫೈನ್ಡ್ ಅಲ್ಲ, ಜಸ್ಟ್ ಫಿಲ್ಟರ್ ಅದು. ಈ ಚಿತ್ರದುರ್ಗ, ಚಳ್ಳಕೆರೆ, ರಾಯದುರ್ಗ, ಅನಂತಪುರ, ಗುಂತ್ಕಲ್, ಕಲ್ಯಾಣದುರ್ಗ, ಈ ಎಂಟೈರ್ ಬೆಲ್ಟ್ ಇದೆ ಅಲ್ವಾ, ಪಾವಗಡ, ಆ ಎಂಟೈರ್ ಬೆಲ್ಟ್ ಅಲ್ಲಿ ಮಳೆಗೆ ಬೆಳೀತಾರೆ ಶೇಂಗಾನ, ಮಳೆಗೆ. ಮತ್ತೆ ಆ ಬೀಜನೂ ಅಷ್ಟೇ ಹೈಬ್ರಿಡ್ ಮಾಡಲ್ಲ. ನಿನ್ನೆ ನಮ್ಮ ಕ್ಲಿನಿಕ್ಗೆ ಒಬ್ರು ಬಂದಿದ್ರು ಅನಂತಪುರದಲ್ಲಿ, central for research, central government ಇಂದು ಆ ಒಂದು ಆ ಶೇಂಗಾ ಬೀಜನ ಆ ತಳಿ ಮಾಡೋ ವಿಜ್ಞಾನಿನೇ ನಮ್ಮ ಕ್ಲಿನಿಕ್ಗೆ ಬಂದಿದ್ರು. ಸೊ ಅವ್ರ ಹತ್ರ ಸುಮಾರು ಒಂದು ಅರ್ಧ ಗಂಟೆ ಡಿಸ್ಕಸ್ ಮಾಡಿದೆ. ಹಿಂದೆ ಪೇಷಂಟ್ ಎಲ್ಲ ಗುರ್ರು ಅಂತಿದ್ರು, ನಾವು ಕಾಯ್ತಿದ್ರು. ಆದ್ರೂ ನನಗೊಂದು ಇಂಟ್ರೆಸ್ಟ್, ಅವ್ನ್ ಕೇಳಿದೆ, ನೀವ್ ಹೆಂಗ್ ಮಾಡ್ತೀರಾ ತಳಿನ ಅಂತ. ಸೊ ಒಂದೆರಡು ಇದು ಮಾಡ್ಬಿಟ್ಟು ಅದನ್ನ ಸ್ಟೆಬಿಲೈಸ್ ಆಗಕ್ ಬಿಟ್ಟು ಅದು ಒಂದು ನೇಚರ್ಗೆ ಹೊಂದ್ಕೊಳ್ತೆ ತಂದಾದ್ಮೇಲೆ ನಾವು ಬೀಜನ ರಿಲೀಸ್ ಮಾಡ್ತೀವಿ ಅಂದ್ರು. ಸೊ ಯಾವುದೇ ಒಂದು ಬೀಜ ತಗೊಳೋರಿಗೂ ಅದನ್ನು ಹೇಳ್ತಾ ಇದನ್ನ ಕೇಳಿ, ನೀವು ಬೀಜ ತಂದು ಹಾಕ್ತಿರಲ್ವಾ, ಬೆಳೆ ಬೆಳಿತೀರಲ್ವಾ, ಅದನ್ನ ಮತ್ತೆ ಹಾಕಿದ್ರೆ ಮತ್ತೆ ಬೆಳೆ ಬರ್ಬೇಕು. ಆ ಬೀಜಕ್ಕೆ ಶಕ್ತಿ ಇದೆ ಅಂದ್ರೆ ಅದು ರೀಪ್ರೊಡ್ಯೂಸ್ ಮಾಡ್ಬೇಕು ಮತ್ತೆ, ಅದು ಅದಕ್ಕೆ ಎನರ್ಜಿ ಇರುತ್ತೆ. ಬಟ್ ಈ ಅಕ್ಕಿ ಗೋಧಿ ಎಲ್ಲ ಲಾರ್ಜ್ ಕ್ವಾಂಟಿಟಿಯಲ್ಲಿ ಬೆಳಿತಾರಲ್ಲ ರೈತರು, ಹೆಂಗ್ ಗೊತ್ತಾ, ಈ ವರ್ಷ ಬೀಜ ತಂದು ಬಿತ್ತುತ್ತಾರಲ್ವಾ, ಹಚ್ಚುತ್ತಾರ, ನಾಟಿ ಮಾಡ್ತಾರಲ್ವಾ, ಅದ್ ಬೆಳೆದಾದ್ಮೇಲೆ ಅದ್ ಮತ್ತೆ ಬೀಜಕ್ಕೆ ಬರಲ್ಲ. ಆ ಅಕ್ಕಿಗೆ ರೀಪ್ರೊಡಕ್ಷನ್ ಕ್ವಾಲಿಟಿನೇ ಇರಲ್ಲ. ಮತ್ತೆ ಹೋಗಿ ಕಂಪ್ನಿ ಹತ್ರ ಹೋಗಿ ಅಕ್ಕಿ ತರಬೇಕು, ಭತ್ತ ತರಬೇಕು ಮತ್ತೆ ನೆಕ್ಸ್ಟ್ ನಾಟಿ ಮಾಡೋದಕ್ಕೆ. ನೀವು ತಿನ್ನೋ ಅಕ್ಕಿಗೆ ರೀಪ್ರೊಡಕ್ಟಿವ್ ಕ್ವಾಲಿಟೀಸ್ ಇಲ್ಲ ಅಂದ್ರೆ ನಿಮ್ಗೆ ಹೆಂಗ್ ರೀಪ್ರೊಡಕ್ಟಿವ್ ಕ್ವಾಲಿಟೀಸ್ ಬರುತ್ತೆ? ಬರಲ್ಲ. ಮೊದ್ಲು ಐದಾರು ಮಕ್ಕಳು ಆಗ್ತಿದ್ವು, ಇವತ್ತು ಒಂದೆರಡು ಆಗ್ತದವ. ನೀವೇನಾರು ಬದುಕಿದ್ರೆ ಒಂದ್ ಹತ್ತು ವರ್ಷ ಆದ್ಮೇಲೆ, ಇನ್ನೊಂದ್ ಹದಿನೈದು ವರ್ಷ ಆದ್ಮೇಲೆ ನೋಡಿ ಆ ಸೆಲೆಬ್ರೇಷನ್. ಒಂದು ಮಗು ಆದ್ರೆ ನೂರು ಜನ ಖುಷಿ ಪಡೋ ಸಂಭ್ರಮ ಬರ್ತೈತೆ, ಮಕ್ಳಾಗಲ್ಲ. ನಾನಲ್ಲಿ ಹೇಳ್ತಿರೋದು ಗೂಗಲ್ ಅಲ್ಲಿ ಸರ್ಚ್ ಮಾಡಿ, ರೀಪ್ರೊಡಕ್ಟಿವ್ ರೇಟ್ ಇಂಡಿಯಾದು ಇಲ್ಲಿರೋದು ಇಲ್ಲಿಗೆ ಬಂದಿದೆ, ಫೋರ್ ಫೈವ್ ತ್ರೀ ಇರೋದು ಒನ್ ಪಾಯಿಂಟ್ ಏಯ್ಟಿಗೆ ಬಂದಿದೆ. ಸೊ ನೀವು ರೀಪ್ರೊಡ್ಯೂಸ್ ಮಾಡಬೇಕು ನೆಕ್ಸ್ಟ್ ಜನರೇಷನ್ ಅಂದ್ರೆ ಶುಕ್ರಧಾತು ಇರಬೇಕು. ವೀರ್ಯನ ಶುಕ್ರಧಾತು ಅಂತಾರೆ. ಅದೇ ಪ್ರೊಡ್ಯೂಸ್ ಆಗೋದು ಬೋನ್ ಮ್ಯಾರೋ ಇಂದ, ಬೋನಿಂದ, ಕೊಬ್ಬಿನಿಂದ, ಮಾಂಸದಿಂದ, ರಕ್ತದಿಂದ. ಆ ರಕ್ತ ಬರೋದು ಊಟದಿಂದ. ಊಟನೇ ನೆಟ್ಟಿಗಿಲ್ಲ ಅಂದ್ರೆ ಇನ್ನೇನ್ ಇರ್ತದೆ ನಿಮ್ಮಲ್ಲಿ?
Basava Academy ನೋಡ್ಬೇಕಂದ್ರೆ ಜಸ್ಟ್ ಸಬ್ಸ್ಕ್ರೈಬ್ ಆಗಿ. ಯೂಟ್ಯೂಬ್, ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಅಲ್ಲಿ ನಾವಿದ್ದೀವಿ. ನಮ್ಮ ಉದ್ದೇಶ ಇಷ್ಟೇ, ನೀವು ಮೆಡಿಸಿನ್ ಫ್ರೀ ಆಗ್ಬೇಕು. Thank you very much.